So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಿಮ್ಮ ಒಂದು ಇಮೇಲ್ I D ಎಷ್ಟು ಡಿವೈಸ್ನಾಗ ಲಾಗಿನ್ ಆಗೈತಿ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಇದು ನಿಮಗೆ ಗೊತ್ತಿದ್ದು ಆಗಿರ್ಬೋದು, ಗೊತ್ತಿಲ್ಲದೇನೂ ಆಗಿರ್ಬೋದು. ಲಾಗಿನ್ ಎರಡೂ ಥರ ಇರ್ತೈತಿ. ಸುಮ್ಮ ಹಂಗೆ ನೋಡ್ತಂದ್ರೆ ನೋಡ್ಬೋದು, ಇಲ್ಲ ನಮಗೆ ನೋಡಬೇಕಾಗೈತಿ ಅಂತೇಳಿ ಅನ್ಕೊಂಡಿದ್ರೆ ಭಾಳ ಯೂಸ್ಫುಲ್ ಆಗೈತೆ ಅನ್ಬೋದು. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಪೇಷನ್ಸಿಂದ ನೋಡಿರಿ, ವಿಡಿಯೋನ ಸ್ಕಿಪ್ ಮಾಡ್ಕೊತ ಹೋಗಬೇಡ್ರಿ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆತಪ್ಪ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಇದನ್ನು, ಸಬ್ಸ್ಕ್ರೈಬು, ಲೈಕು, ಶೇರು ಇಷ್ಟ ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು. ಮತ್ತೇನು ಈ ಒಂದು ವಿಡಿಯೋದ ಇಂಟೆನ್ಷನ್ ಇರೋದಿಲ್ಲ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಯಾವ ಥರ ಅದನ್ನು ಚೆಕ್ ಮಾಡೋದು ಅಂತೇಳಿ, ನಮ್ಮ ಒಂದು ಇಮೇಲ್ I D ಅಥವಾ ನಮ್ಮ ಒಂದು google account ಇನ್ನೊಬ್ಬರ ಡಿವೈಸ್ನಾಗ ಅಥವಾ ಆಗಿರ್ಬೋದು, ಅಥವಾ ನಮಗೆ ನಾವಾಗಿ ಇನ್ನೊಬ್ಬರ ಡಿವೈಸ್ನಾಗ ಕೊಟ್ಟಿರ್ತಿಲ್ಲ ಆ್ಯಕ್ಸೆಸ್ನ, ಲಾಗಿನ್ ಆ್ಯಕ್ಸೆಸ್ನ ಕೊಟ್ಟಿರ್ತಿಲ್ಲ, ಆ ಡಿವೈಸ್ನ ಆಗಿರ್ಬೋದು, ಲಾಗಿನ್ ಆಗ್ಯಾವೋ ಇಲ್ಲೋ ಅಂತೇಳಿ ನಾವಿಲ್ಲಿ ಕಂಡ್ಕೋಬೋದು. ಸೊ ಫ್ರೆಂಡ್ಸ್, ಸಿಂಪಲ್ಲಾಗಿ ನೀವು ನಿಮ್ಮ ಒಂದು ಜಿಮೇಲ್ ಅನ್ನೋ ಒಂದು ಅಪ್ಲಿಕೇಶನ್ ಇರ್ತೈತಿ, ಅದನ್ನು ಓಪನ್ ಮಾಡಿರಿ. ಅದನ್ನು ನೀವು ಓಪನ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು, ನಾನು ಇಲ್ಲಿ ಆಲ್ರೆಡಿ ಎಲ್ಲ ಇಲ್ಲಿ ಟ್ರೈ ಮಾಡಿದ್ನಿ ನೋಡ್ಕೋಬೇಕಂತೇಳಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಕೂಡ ಈಗ ಬ್ಯಾಕ್ ಬರತ್ನು. ಪೂರ್ತಿಗೆ ಜಿಮೇಲ್ ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಒಂದು ಸ್ಟಾರ್ಟಿಂಗ್ ಒಂದು ಪೇಜ್ ಬರತ್ತಲ್ಲ, ಹೋಮ್ ಪೇಜ್. ಆ ಒಂದು ಪೇಜಿಗೆ ಬಂದು ಈಗ ಈಗ ಸ್ಟಿಚ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಮ್ಯಾಲ ನಿಮ್ಮೊಂದು ಪ್ರೊಫೈಲ್ದು ಲೋಗೋ ಕೊಟ್ಟಿರ್ತಾನೆ. ಲೋಗೋ ಅಂದ್ರೆ ಏನು, ಡಿ ಪಿ. ಆ ಒಂದು ಪ್ರೊಫೈಲ್ ಡಿ ಪಿ ಇರ್ತೈತಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಯಾವ ಒಂದು ಇಮೇಲ್ I D hack ಆಗೈತಿ ಅಂತೇಳಿ ನೀವು ಚೆಕ್ ಮಾಡ್ಬೇಕಂತ ಅನ್ಕೊಂಡಿರ್ತಿರ್ಲ, ಆ ಒಂದು ಇಮೇಲ್ I ಡಿನ ಚೂಸ್ ಮಾಡಿ ಅದ್ರ ಕೆಳಗೆ google account ಅಂತೇಳಿ ಬರ್ತೈತಿ. ಆ ಒಂದು google ಅಕೌಂಟ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ಕೇಶಿಂದ ಇಲ್ಲಿ ನೀವು ನೋಡಿರಿ, ಸ್ವಲ್ಪ ಲೋಡಿಂಗ್ ತೊಗೋತೈತಿ. ಲೋಡಿಂಗ್ ತೊಗೊಂಡ್ಮೇಲೆ ಒಂದು ಪೇಜ್ ಓಪನ್ ಆಗತ್ತೆ. ಇಲ್ಲಿ ನೀವು ನೋಡ್ಬೋದು, ಹೋಮ್ ಪೇ ಹೋಮ್ ಅಂತ ಕೊಡ್ತಾನು, ಪರ್ಸ್ನಲ್ ಇನ್ಫಾರ್ಮೇಷನ್ ಅಂತೇಳಿ ಕೊಡ್ತಾನು, ಅದ್ರ ಸೈಡ ಡಾಟಾ ಏನು ಪ್ರೈವಸಿದು ಕೊಟ್ಟಿರ್ತಾನೆ, ಮತ್ತು ಅದ್ರ side security, people and sharing, payment and subscription ಈ ಥರ ಎಲ್ಲ ಕೊಟ್ಟಿರ್ತಾನೆ. ಇದ್ರ ಒಳಗೆ ಬಂದು ನೀವು ಇಲ್ಲಿ ಸೆಕ್ಯೂರಿಟಿ ಅಂತೇಳಿ ಮೊದಲೇ ಒಂದು ಆಪ್ಷನ್ ಬರ್ತೈತಿಲ್ಲ, ಅದ್ರ ಮ್ಯಾಗ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕು. ಅದ್ರ ಮ್ಯಾಗ ಕ್ಲಿಕ್ ಮಾಡೋಣ. ಇಲ್ಲಿ ಕೆಳಗೆ ಸ್ವಲ್ಪ ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಅಂದ್ರೆ ಏನೋ ಸರ್ಸ್ಬೇಕು ಅಂದಂಗೆ. ಸರ್ಸಿಕೇಶಿಂದ ಇಲ್ಲಿ ಸ್ವಲ್ಪ ಕೆಳಗೆ ಬರ್ರಿ. ಇಲ್ಲಿ ನೀವು ನೋಡ್ಬೋದು, your device ಅಂತೇಳಿ ಕೊಟ್ಟಿರ್ತಾನೆ. Your devices ಅಂತೇಳಿ ಅದ್ರ ಕೆಳಗೆ ಮ್ಯಾನೇಜ್ ಆಲ್ ಡಿವೈಸ್ ಕೊಟ್ಟಿರ್ತಾನೆ, ಅದನ್ನು ನೀವು ಕ್ಲಿಕ್ ಮಾಡಿರಿ. ಮ್ಯಾನೇಜ್ ಆಲ್ ಡಿವೈಸ್ ಅಂತೇಳಿ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕರೆಕ್ಟಾಗಿ ನಾ ಏನು ಹೇಳ್ತಾನೆ ಅನ್ನೋದು ಅಬ್ಸರ್ವ್ ಮಾಡಿರಿ. ಇಲ್ಲಿ ನೀವು ನೋಡ್ಬೋದು, ನಿಮ್ಮ ಒಂದು ಇಮೇಲ್ I D ಅಥವಾ ನಿಮ್ಮ ಒಂದು google account ಎಷ್ಟು ಒಳಗೆ ಲಾಗಿನ್ ಆಗೈತಿ, ಎಷ್ಟು ಆಕ್ಸೆಸ್ ಮಾಡ್ಕೊಂಡಾವು ನಿಮ್ಮ ಒಂದು ಅಕೌಂಟನ್ನ ಅಂತೇಳಿ ಇಲ್ಲಿ ಕೆಳಗೆ ಕೊಟ್ಟಿರ್ತಾನೆ. ವಿತ್ ಅವರ ಒಂದು ಡಿವೈಸ್ ಹೆಸರು ಕೊಟ್ಟಿರ್ತಾನೆ, ಮತ್ತು ಅದರ ಡೇಟ್ ಎಲ್ಲ ಟೈಮನ್ನು ಕೊಟ್ಟಿರ್ತಾನೆ. ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ಅಕಸ್ಮಾತ್ ಏನಾರ ನಿಮಗೆ ಗೊತ್ತಿರಲಾರ್ದ ಬೇರೆ ಒಂದು ಅಕೌಂಟ್ ಲೀಗಲ್ ಆಗಿ ಇಲ್ಲೀಗಲ್ ಆಗಿ ಆ್ಯಕ್ಸೆಸ್ ಮಾಡ್ಕೊಂಡಿತ್ತಪ್ಪ ಅಂದ್ರೆ ಅದನ್ನು ನೀವು ಇಲ್ಲಿ ರಿಮೂವ್ ಮಾಡ್ಬೋದು. ಸಿಂಪಲ್ಲಾಗಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಲಾಗೌಟ್ ಬರ್ತೈತಿ, ಲಾಗೌಟ್ ಅಂತೇಳಿ ಸೈನ್ ಔಟ್ ಲಾಗೌಟ್ ಬರ್ತೈತಿ, ಅದನ್ನು ನೀವು ಹೊಡ್ಕೋಬೋದು. ಅದನ್ನ ಹೊಡ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಒಂದು ಇಮೇಲ್ I D ಆ ಒಂದು ಡಿವೈಸ್ನಾಗ ಡಿನಿ ಆಕೈತಿ ಮತ್ತು ಅದು ಅಲ್ಲಿ ಲ ಸೈನ್ ಔಟ್ ಆಕೈತಿ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ನಿಮ್ಮ ಒಂದು ಇಮೇಲ್ I ಡಿಯನ್ನು ಬೇರೆ ಒಂದು ಡಿವೈಸ್ನಾಗ ಕೊಟ್ಟಿವೋ ಇಲ್ಲೋ ಅಂತೇಳಿ. ಸೊ ಫ್ರೆಂಡ್ಸ್, ಈ ಥರ ನೀವು ಆರಾಮಾಗಿ ನಿಮ್ಮ ಒಂದು ಇಮೇಲ್ I D ಆಗಿರ್ಬೋದು ಅಥವಾ ನಿಮ್ಮ ಒಂದು google account ಆಗಿರ್ಬೋದು, ಬೇರೆ ಒಂದು ಅಕೌಂಟ್ನಾಗ ಲಾಗಿನ್ ಆಗಿತ್ತಪ್ಪ ಅಂದ್ರೆ ಈ ಥರ ನೀವು ಚೆಕ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನೀವು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.